ಅವರ ಸಾಮ್ರಾಜ್ಯದ ವೈಭವ ಹೆಂಗಿತ್ತು, ಕನಕನಾಯಕನ ಒಂದು ಶೌರ್ಯ ಯಾವ ರೀತಿ ಇತ್ತು ಅಂದರೆ ಒಳಗಡೆ ಎಲ್ಲ ಪೇಂಟಿಂಗ್ಸು, ಮ್ಯೂರಲ್ಸ್ ಎಲ್ಲ ಇವೆ. ಆದರೆ ಮೊಟ್ಟ ಮೊದಲು ಈ ಮದ್ದು ಬಳಕೆ ಆದದ್ದು ರಾಯಚೂರು ಯುದ್ಧದಲ್ಲಿ. ಅದನ್ನೇ ಕನಕದಾಸರು ತಮ್ಮ ಕಾವ್ಯದಲ್ಲಿ ಪೆಟಲಂಬಿನವರು ತಳೆಂದು ಶಬ್ದ ಬಳಸ್ತಾರೆ. ಇವತ್ತಿಗೂ ಕೂಡ ಪೆಟ್ಲುಗಳು ಈ ಕಡೆ ಇದ್ದಾವೆ. ಈ ಮ್ಯೂರಲ್ಸ್ ಮೂಲಕ, ಕೀರ್ತನೆಗಳ ಮೂಲಕ ಮತ್ತು ತೈಲವರ್ಣದ ಚಿತ್ರಗಳ ಮೂಲಕ ಪ್ರವಾಸಿಗರು ಕನಕದಾಸರ ಬಗ್ಗೆ ಮತ್ತು ಕನಕದಾಸರ ಕಾವ್ಯಗಳ ಬಗ್ಗೆ ಹೇಳಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮ್ಯೂರಲ್ಸು, ಕಾವ್ಯದ ಆಯ್ದ ಸಾಲುಗಳು ಮತ್ತು ತೈಲವರ್ಣ ಚಿತ್ರಗಳನ್ನ ಮಾಡಿಸಾಕಿದ್ವಿ. ಅವತ್ರನ್ನ ನೋಡ್ಬೋದು ನಾವು.
ನೋಡೋಣ ಬನ್ನಿ ಸರ್.
ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕ್ಕೆ, ಸೋತು ಹೆಣ್ಣಿಗೆ ಹೆದರಿ ನಡೆಯುವ ಪುರುಷನ್ಯಾತಕ್ಕೆ ಅಂತ ಭಾಳಷ್ಟು ಜನ ತಪ್ಪು ಹಾಡ್ತಾರೆ, ಭಾಳಷ್ಟು ಜನ. ಅದರ ಮೂಲ ಇರಬೇಕಾದದ್ದು ಈ ರೀತಿ, ಕನಕದಾಸರು ಬರೆದದ್ದು ಈ ರೀತಿ, ಯಾಕಂದ್ರೆ ಹಸ್ತಪ್ರತಿಯೊಳಗಿರೋದು ಇದೇ ರೀತಿ ರೀ. ಕಾಳಿದಾಸರ ಕಾಲಕ್ಕೆ ಮೇಘ ಸಂದೇಶ ಕಳಿಸ್ತಾರೆ. ಇದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ನಾವು ಈಗಿನ ಮಕ್ಕಳಿಗೆ ಒಂದಿಷ್ಟೆಲ್ಲ ನೋಡಿದಾಗ, ನಾನು ಯಾಕೆ ಈ ಮಾತು ಹೇಳಿದ್ನಿ ಅಂದರೆ, ಮಕ್ಕಳು ಬಂದಾಗ ಭಾಳ ಆಲೋಚನೆ ಮಾಡ್ತಾರೆ.
ಇವಾಗ ಬಾಡ ಗ್ರಾಮದಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಸರ್?
ಮೇಡಮ್, ಈಗ ಏನು ಕನಕದಾಸರದ ಕನಕ ನಾಯಕರಿದ್ದಾಗ ಅರಮನೆ ಇತ್ತು, ಆ ಬೇಸ್ ಮೇಲೆ ಪ್ರಾಧಿಕಾರದಿಂದ ಕಟ್ಟಿರ್ತಕ್ಕಂಥ ಅರಮನೆಗೆ ಹೋಗೋಣ.
ಅರಮನೆ ಅಂದ್ರೆ ಅದೇ ಮಾದರಿಯಲ್ಲಿ.
ಹಾಂ, ಅಂದರೆ ವಿಜಯನಗರ ಸಾಮ್ರಾಜ್ಯದ ಮಾದರಿಯಲ್ಲಿನೇ ಕಟ್ಟಿರ್ತಕ್ಕಂಥದ್ದು.
ಓಕೆ,
ಹಾಂ, ಆ ಶೈಲಿಯ ಅರಮನೆಯಲ್ಲಿನೇ ಅರಮನೆಯನ್ನು ಕಟ್ಟಿರ್ತಕ್ಕಂಥದ್ದು. ಅದನ್ನೇ ಅಲ್ಲೇ ನೋಡೋಣ. ಇಲ್ಲಿ ಕಾಣಿಸುತ್ತಲ್ರಿ ಇದು?
ವಾವ್, ವ್ಯೂ ಪಾಯಿಂಟ್ ಏನು ಸಖತ್ತಾಗಿದೆ ಸರ್.
ಹಾಂ, ಹೌದೌದು, ಭಾಳ ಅದ್ಭುತವಾಗಿರ್ತಕ್ಕಂಥದ್ದು ಇದು.
ಓಕೆ, ಇವಾಗ ಪ್ರಾಧಿಕಾರ ರಚನೆ ಆಗಿ ಎಷ್ಟು ವರ್ಷ ಆಗಿತ್ತು?
ಹಾಂ ಮೇಡಮ್, ಇದು 2007ರಲ್ಲಿ ರಚನೆ ಆದದ್ದು ಪ್ರಾಧಿಕಾರ, ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಅಂತ.
ಹ್ಮ್
ಬಾಡ, ಕಾಗಿನೆಲೆ, ಕುಮ್ಮೂರು, ದಾಸನಕೊಪ್ಪ ಹಿಂಗೆಲ್ಲನೂ ಹಳ್ಳಿಗಳನ್ನು ಒಳಗೊಂಡು ಇದು ರಚನೆ ಆದದ್ದು 2007ರಲ್ಲಿ.
ಹ್ಮ್ ಓಕೆ, ಇವಾಗ ನಾವು ಅರಮನೆ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ ಸರ್.
ಹಾಂ,
ಅಲ್ಲಿ ಕಾಣಿಸ್ತಾ ಇದಾರಲ್ಲ, ಅವ್ರು ಯಾರು ಸರ್? ಕುದುರೆ ಮೇಲೆ ಕುತ್ಕೊಂಡಿದ್ದಾರೆ ನಾಯಕರು, ಕನಕ ನಾಯಕರು.
ಅವರು ಅದೇ ಕನಕನಾಯಕ. ಹಾಂ, ಹೌದು, ಹಾಂ, ಹೌದೌದು.
ನಾವು ದಾಸರ್ ನೋಡಿದೀವಿ, ಇವಾಗ ಕನಕ ನಾಯಕನ ಪರಿಚಯ ಮಾಡ್ಕೊಡಿದ್ವಿ.
ಹಾಂ, ಯಾಕೆ ಈ ಕೋಟೆ ಅರಮನೆ ಮುಂದೆ ಕನಕದಾಸರಾಗಿದ್ದು ಇಟ್ಟಿರಲಿಲ್ಲ ಅವರು, ಇದೇನು ಕನಕ ನಾಯಕರಾಗಿರ್ತಕ್ಕಂಥ ಸನ್ನಿವೇಶವನ್ನು ಈ ಶಿಲ್ಪ ಥರಲ್ಲಿ ಮಾಡಿ.
ಬನ್ನಿ ವೀಕ್ಷಕರೇ. ಇವಾಗ ಅಲ್ಲಿ ಅರಮನೆಯಲ್ಲಿ ಕುರುಹುಗಳಷ್ಟೇ ನೋಡ್ದು, ಇವಾಗ ಒರಿಜಿನಲ್ ಅರಮನೆ ಈ ರೀತಿ ಇತ್ತು.
ಹಾಂ ಹಾಂ, ಈ ಈ ಈ ರೀತಿ ಇತ್ತು ಅಂತಕ್ಕಂಥದ್ದು ಒಂದು ಕಲ್ಪನೆ. ಅದು ಬೇರೆ ಮಾದರಿ ಒಳಗಿತ್ತು, ಆದರೆ ಇದನ್ನು ಕೂಡ ನಾವು ವಿಜಯನಗರ ಸಾಮ್ರಾಜ್ಯ ಶೈಲಿ ಒಳಗೆ ಕಟ್ಟಿದ್ದು. ಆದರೆ ಅದು ಇಷ್ಟು ಈ ಕಲ್ಲುಗಳಿಂದ ಇನ್ನು ಆ ಹಿನ್ನೆಲೆ ಒಳಗೆ ಕೂಡಿರ್ಲಿಕ್ಕಿಲ್ಲ. ಆದರೆ ಇದೇ ಒಂದು ಮಾದರಿ ಪ್ರವಾಸಿಗರಿಗೆ ಈ ಕಾಲ್ಮಾನದಲ್ಲೂ ಕೂಡ ಒಂದಿಷ್ಟು ಇತಿಹಾಸದ ಪುಟಗಳಿಗೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪ್ರಾಧಿಕಾರದಿಂದ ಈ ಅರಮನೆಯನ್ನು ಕಟ್ಟಿದ್ದೀರಿ. ಹಾಂ
ಓಕೆ, ಇವಾಗ ಎಂಟ್ರೆನ್ಸ್ ಆದ ತಕ್ಷಣ ಇಲ್ಲೆಲ್ಲ ಒಂದು ಬ್ಯೂಟಿಫುಲ್ ಆಗಿ ಒಂದು ವ್ಯೂ ಪಾಯಿಂಟ್ ಕೊಟ್ಟಿದ್ದೀರಾ.
ಹಾಂ
ಇದೇನು ಡೈಲಿ ರೆಗ್ಯುಲರ್ ಆಗಿ ಇರುತ್ತಾ ಅಥವಾ ನೈಟ್ ಟೈಮಾ?
ಹಾಂ, ಈ ರೆಗ್ಯುಲರ್ ಆಗಿರುತ್ತೆ. ಈಗ ಯಾರೇ ವಿಶೇಷವಾಗಿ ವ್ಯಕ್ತಿಗಳು ಬಂದಾಗ ಮತ್ತು ನೈಟ್ ಏನಾದರೂ ಈ ಮಕ್ಕಳೆಲ್ಲ ಟೂರಿಸ್ಟ್ ಬಂದಿರ್ತಾರಲ್ಲ ರೀ ಶೈಕ್ಷಣಿಕ ಪ್ರವಾಸಕ್ಕೆಲ್ಲ, ಸ್ವಲ್ಪ ಸಂಜೆ ಹೊತ್ತಾದರೆ ಚೆನ್ನಾಗಿರುತ್ತೆ.
ಓಕೆ
ಈಗ ಹಗಲಿ ಏನು ಮಾಡಿದ್ರೆ ಅದೇನು ಅಷ್ಟೊಂದು ಸರಿಯಾಗಿ ಕಾಣಿಸಲ್ಲ ಅದು.
ಓಕೆ, ಸೂಪರ್ ಸರ್.
ಹೀಗಾಗಿ ಹಾಂ
ಇವಾಗ ಅದೇ ಮಾದರಿಲಿ ಇದೆ ಅನ್ನೋಕೆ ಸಾಕ್ಷಿ ಏನ್ ಗೊತ್ತಾ? ಅರಮನೆಗೆ ಹೋಗ್ಬೇಕಾದ್ರೆ ಈ ರೀತಿಯಾಗಿ ಎರಡ್ ಕಡೆನೂ ಎಂಟ್ರೆನ್ಸ್ ಇರುತ್ತೆ ಕೆಲವೊಂದು ಅರಮನೆಗಳಲ್ಲಿ.
ಹಾಂ ಹೌದು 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 ಹಾಂ ಹೌದು. ಭಾಳಷ್ಟು ಜನ ಪ್ರವಾಸಿಗರು ಬಂದವ್ರು ಹೇಳೋದೇನೆಂದರೆ, ನಾವು ಮತ್ತೆ ಇತಿಹಾಸದ ಪುಟಗಳತ್ತ ನಮ್ಮನ್ನು ಕರೆದೊಯ್ಯುತ್ತೆ ಇದು ಅಂತೇಳಿ ಅಂತ ಹೇಳ್ತಾರಿಲ್ಲ.
ಹೌದು, ಖಂಡಿತ ಸರ್.
ಹಾಂ ಹ್ಞೂ
ಇದನ್ನ ನೋಡಿದ ತಕ್ಷಣನೇ ಆ ಫೀಲ್ ಬರ್ತಾ ಇದೆ, ಆ ಝಲಕ್ ಬರ್ತಾ ಇದೆ.
ಹಾಂ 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 ಕೆಲವಷ್ಟು ಜನ ಅಂತ ಹೇಳಿದ್ದು, ನಾವೆಲ್ಲ ಕನಕದಾಸರ ಚರಿತ್ರೆ ಓದಿದ್ದೀವಿ, ಇಲ್ಲಿ ಬಂದ ತಕ್ಷಣ ಇದನ್ನೆಲ್ಲ ನೋಡಿದಾಗ ಅವರ ಸಾಮ್ರಾಜ್ಯದ ವೈಭವ ಹೆಂಗಿತ್ತು, ಕನಕನಾಯಕನ ಒಂದು ಶೌರ್ಯ ಯಾವ ರೀತಿ ಇತ್ತು ಅಂದರೆ ಒಳಗಡೆ ಎಲ್ಲ ಪೇಂಟಿಂಗ್ಸು ಮ್ಯೂರಲ್ಸ್ ಎಲ್ಲ ಇವೆ. ಅದೆಲ್ಲ ನೋಡಿದಾಗ ನಮಗೆ ಭಾಳ ಖುಷಿ ಆಯಿತು, ಕನಕದಾಸರ ಜೀವನ ಅಂದರೆ ಹಿಂಗಿತ್ತ ಅನ್ನೋದನ್ನು ಅವ್ರು ಹೇಳ್ತಾರೆ. ಇದು
ನಮ್ಮ ಕನಕ ನಾಯಕರು ಆ ಗತ್ತು ಗಾಂಭೀರ್ಯತೆ ನೋಡಿ ಹೇಗಿದೆ ಅಂತ.
ಹಾಂ ಹೌದೌದು ಹೌದು ಹ್ಞೂ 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 ಹಾಂ ಹ್ಞೂ
ಸರ್, ಇವಾಗ ಈ ಸ್ಟ್ಯಾಚು ಎಲ್ಲ ನೋಡ್ತೀವಲ್ಲ, ತುಂಬಾ ಅದ್ಭುತವಾಗಿದೆ. ಇದೇ ರೀತಿಯಾಗಿ ಕನಕದಾಸರು ಇದ್ರು, ಕನಕನಾಯಕ ಇದ್ರು ಅಂತ ಫಸ್ಟು ಏನಾದರೂ ಯಾರಾದರೂ ಪೇಂಟಿಂಗ್ ಮಾಡಿದ್ರ ಅಥವಾ ದಾಖಲೆಗಳು ಸಿಗ್ತಾ, ಯಾವ ಮಾದರಿಯಲ್ಲಿ ರಚನೆ ಮಾಡಿದ್ದು?
ಹಾಂ ಮೇಡಮ್, ಈಗ ಅವ್ರನ್ನ ನೋಡಿದವರು ಯಾರಿಲ್ಲ, ಆ ರೀತಿ ಮಾಡಿದವರಿಲ್ಲ.
ಹೌದು.
ಆದರೆ ಅವರ ಕಾವ್ಯವನ್ನು ಅಧ್ಯಯನ ಮಾಡಿ ಮತ್ತು ಆ ಕಾಲದ ಪರಿಸರವನ್ನು ಅಧ್ಯಯನ ಮಾಡಿ ಅದನ್ನು ಕಟ್ಕೊಳ್ತಕ್ಕಂಥ ಹಿನ್ನೆಲೆಯೊಳಗೆ ಈ ಕನಕದಾಸರಿಗೆ ಆಲ್ಮೋಸ್ಟ್ ಎಲ್ಲ ಬಸವಣ್ಣವರು ಆಯಿತು, ಬೇರೆ ಬೇರೆ ನಾಯಕರು ಮಹಾತ್ಮರು ಎಲ್ಲ ಇದೇ ಹಿನ್ನೆಲೆಯೊಳಗನೆ ಇದ್ದದ್ದು ಹೊರತಾಗಿ.
ಹ್ಮ್ ಹ್ಮ್
ಆದರೆ ಇನ್ನೊಂದು ಕನಕದಾಸರದ್ದು ವಿಶೇಷ ಏನು ಅಂದರೆ, ಮೈಸೂರು ಅರಸರು ಕನಕದಾಸರ ಬಗ್ಗೆ ಮೊಟ್ಟ ಮೊದಲು ಪೇಂಟಿಂಗ್ ಮಾಡಿದ್ದು. ಕನಕದಾಸರ ಕಾಲವಾದ ಸುಮಾರು ಒಂದು 150-200 ವರ್ಷದ ಆಸ್ಪಾಸಲ್ಲೇ ಕನಕದಾಸರದ್ದು ಒಂದು ಪೇಂಟಿಂಗ್ ಮಾಡಿದ್ದು.
ಹ್ಮ್. ಓ, ಮೈಸೂರು ಅರಸರು.
ಹಾಂ, ಮೈಸೂರು ಅರಸರು ಹಲಗೆ ಮೇಲೆ ಮಾಡಿದ್ದದು.
ಓಕೆ,
ಅದು ನಮ್ಗೆ ಈಗಲೂ ಕೂಡ ನೋಡೋಕೆ ಸಿಗುತ್ತೆ.
ಎಲ್ಲಿ ನೋಡ್ಬೋದು ನಾವು ಇವಾಗ?
ಇದು ಧರ್ಮಸ್ಥಳದ ಮಂಜುಷಾ ಮ್ಯೂಸಿಯಮಲ್ಲಿ ಇದೆ ಅದು.
ಹಾಂ,
ಅದು PR ತಿಪ್ಪೇಸ್ವಾಮಿಯವರ ಸಂಗ್ರಹದಲ್ಲಿ ಇದ್ದದ್ದನ್ನು ಅವರು ಅಲ್ಲಿ ಕೊಡ್ತಾರೆ, ಅಲ್ಲಿ ಇವತ್ತಿಗೂ ಇದೆ.
ಓಕೆ. ಇವಾಗ ನಾವೆಲ್ಲ ನೋಡ್ತಿರೋ ಆ ಮಾದರಿಲಿ ಇರುವಂತ ಬರುವಂತ ಇಮ್ಯಾಜಿನೇಷನ್ ಇದೆಲ್ಲ.
ಹಾಂ, ಇದೆ. ಆ ಇಮ್ಯಾಜಿನೇಷನ್ನೇ ಬೇಂದ್ರೆಯವರು ನೋಡಿ ಒಂದು ಪೇಂಟಿಂಗ್ ಮಾಡ್ತಾರೆ. ಆ ಪೇಂಟಿಂಗ್ನಿಂದ ಮತ್ತೆ ಹಾಗೆ ಹಾಗೆ ಬದಲಾವಣೆ ಆಗ್ತಾ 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 ಈ ಬೇರೆ ಬೇರೆ ಸ್ವರೂಪವನ್ನು ಪಡ್ಕೊಂಡು.
ಸೂಪರ್. ಈ ರೀತಿ ಇದ್ರು ನಮ್ಮ ಕನಕ ನಾಯಕರು, ಯಾವಾಗ್ಲೂ ಕೂಡ ಕುದುರೆ ಸವಾರಿ ಮಾಡ್ತಾ ಇದ್ರು.
ಹ್ಞೂ ಹೌದು ಹೌದು ಹೌದು. ಯಾಕಂದರೆ ಅವರ ಕಾವ್ಯ ಕೀರ್ತನೆ ಸಾಲುಗಳು ಹೇಳ್ತಾವೆ, ಕನಕ ದಳದಲ್ಲಿ ಬಂದು ಕಲೆತನಂದರೆ ಕನಕ ಮನಕಾಗುವುದು ಅಂತ ಏನು ಹೇಳ್ತಾರೋ ಆ ಒಂದು ಸಾಲುಗಳನ್ನ ಇಟ್ಕೊಂಡು ಕನಕದಾಸ ನಾಯಕನನ್ನು ಈ ರೀತಿ ಹಿನ್ನೆಲೆಯೊಳಗೆ
ಏನ್ ಸರ ಕೀರ್ತನೆದು ಸಾರನ ಎಕ್ಸ್ಪ್ಲೇನ್ ಮಾಡಿ.
ಅಂದರೆ ಕನಕನಾಯಕ ಯುದ್ಧ ಭೂಮಿಯಲ್ಲಿ ಹೋದರೆ ವೈರಿಯ ಚೆಂಡುಗಳನ್ನು ಯಾವ ರೀತಿ ರುಂಡಾಡ್ತಿದ್ನಿ ಅಂತಕ್ಕಂಥ ಹಿನ್ನೆಲೆ, ಆಮೇಲೆ ಅವರಿಗೆ ಯುದ್ಧ ಅಂದರೆ ಯಾವ ರೀತಿ ಹುಮ್ಮಸ್ಸಿತ್ತು ಅದನ್ನು ಅವರ ಒಂಥರ ಹೇಳ್ತಾರೆ ತಮ್ಮ ಒಂದು ಕೀರ್ತನೆಯಲ್ಲಿ. ಅದು ಆ ಬೇಸ್ ಇಟ್ಕೊಂಡು ಇದು ಮಾಡಿದ್ದಿದೆಲ್ಲ.
ಆ ಕುದುರೆ ಸವಾರಿ, ಅವ್ರು ಹಾಕ್ತಕ್ಕಂಥ ಬೂಟ್ ಇರ್ಬೋದು, ಮತ್ತೆ ಅವ್ರು ಹಾಕಿರಕ್ಕಂಥ ಪೋಷಾಕು, ಮತ್ತೆ ತೋಳ್ಬಂದಿ, ಖಡ್ಗ, ಮತ್ತೆ ಗಿರಾಣಿ ಎಲ್ಲ ಕೂಡ ಸಖತ್ತಾಗಿದೆ.
ಹಾಂ, ಪೋಷಾಕಗಳೆಲ್ಲ ಹೌದೌದು. ಹ್ಞೂ ಹ್ಞೂ ಹಾಂ ಹೌದೌದು,
ಮತ್ತೆ ಕುದುರೆನೂ ಕೂಡ ದಂಡನಾಯಕ ಇದ್ಮೇಲೆ ಆ ಕುದುರೆನೂ ಕೂಡ ತುಂಬಾ ವೈಭವದಿಂದ ಇರ್ಬೇಕಲ್ವಾ, ಲುಕ್ ಕೂಡ ಸಖತ್ತಾಗಿದೆ.
<laughs> ವೈಭವದಿಂದನೇ ಇರ್ಬೇಕು. ಹೌದು ಹೌದೌದು ಹೌದು,
ಇಲ್ಲ ಕುದುರೆ ಕೂಡ ಓಡ್ತಾ ಇದೆ ಅಂತ ಫೀಲ್ ಬರ್ತಾ ಇದೆ.
ಫೀಲ್ ಬರುತ್ತೆ. ಹಾಂ ಹಾಂ
ಇಲ್ಲಿ ಪಿರಂಗಿಗಳ ಮಾದರಿ ಮಾಡಿದ್ದೀರಾ?
ಹಾಂ, ಇವ ಪಿರಂಗಿಗಳ ಮಾದರಿ ಇತ್ತೀಚೆಗೆ ಮಾಡಿಟ್ಟಿದ್ದಿದ್ದು ಹಾಗೆ.
ಹ್ಮ್ ಹ್ಮ್ ಹ್ಮ್.
ಹಾಂ
ಅಂದ್ರೆ ಅವಾಗ ದಂಡನಾಯಕನ ಅರಮನೆಯಲ್ಲೂ ಕೂಡ ಪಿರಂಗಿಗಳು ಇರ್ತಾ ಇತ್ತಾ?
ಮೇಡಮ್, ಇಲ್ಲಿ ವಿಶೇಷ ಅಂದರೆ ಪಿರಂಗಿಗಳು ಆ ಟೈಮಲ್ಲಿ ಇರಲಿಲ್ಲ. ಪಿರಂಗಿಗಳು ಆ ಟೈಮಲ್ಲಿ ಇರಲಿಲ್ಲ ರೀ. ಆದರೆ ಕನಕದಾಸರು ಒಂದು ಕಡೆ ಬಳಸ್ತಾರೆ, ರಾಯಚೂರು ಯುದ್ಧದಲ್ಲೇ ಮೊಟ್ಟ ಮೊದಲು ಮದ್ದು ಬಳಕೆ ಆದದ್ದು. ಆ ಮುಂಚೆ ಎಲ್ಲಿಯೂ ಕೂಡ ಇತಿಹಾಸದ ಯುದ್ಧಗಳಲ್ಲಿ ನಮಗೆ ಗೊತ್ತೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಆದರೆ ಮೊಟ್ಟ ಮೊದಲು ಈ ಮದ್ದು ಬಳಕೆ ಆದದ್ದು ರಾಯಚೂರು ಯುದ್ಧದಲ್ಲಿ. ಅದನ್ನೇ ಕನಕದಾಸರು ತಮ್ಮ ಕಾವ್ಯದಲ್ಲಿ ಪೆಟಲಂಬಿನವರು ತಳೆಂದು ಶಬ್ದ ಬಳಸ್ತಾರೆ. ಇವತ್ತಿಗೂ ಕೂಡ ಪೆಟ್ಲುಗಳು ಈ ಕಡೆ ಇದ್ದಾವೆ.
ಓಕೆ.
ಅವಾಗೆಲ್ಲ ಇವು ಇರಲಿಲ್ಲ, ಆ ನಂತರದಲ್ಲಿ ಬಂದದ್ದು ಇವೆಲ್ಲ.
ಇವಾಗ ನಾವು ಕರ್ನಾಟಕದ ಇತಿಹಾಸ ತಗೊಂಡ್ರೆ ಮೊಟ್ಟ ಮೊದಲ ಬಾರಿಗೆ ಮದ್ದುಗಳನ್ನ ಬಳಸಿದ್ದು ಈ ರೀತಿ ಮಾದರಿದಂತ ಹೇಳಿದ್ರೆ ರಾಯಚೂರು ಯುದ್ಧದ.
ಅದು ರಾಯಚೂರು ಯುದ್ಧ. ಹಾಂ, ಇದೇ ರೀತಿ ಅಂತ ಹೇಳೋಕ್ಕಾಗಲ್ಲ, ಅದು ಯಾವ ರೀತಿ ಬಳಸಿದ್ರು ಗೊತ್ತಿಲ್ಲ. ಆದರೆ ಈ ರಾಯಚೂರು ಯುದ್ಧದಲ್ಲಿ ಮದ್ದು ಬಳಕೆ ಆದದ್ದು ಇತಿಹಾಸದ ದಾಖಲಾತಿ. ಅದೇ ಯುದ್ಧದಲ್ಲಿ ಮೊದಲು ಬಳಕೆ ಆಯಿತು. ಆಮೇಲೆ ಕನಕದಾಸರು ಕೂಡ ಅದನ್ನು ತಮ್ಮ ಕಾವ್ಯದಲ್ಲಿ ಪೆಟಲಂಬಿನವರು ಅಂತೇಳಿ ಶಬ್ದ ಬಳಸ್ತಾರೆ. ಹಾಂ ಹಾಂ
ಓಕೆ, ಸೂಪರ್. ಇವಾಗ ಅರಮನೆಗೆ ಎಂಟ್ರಿ ಅದಕ್ಕಿಂತ ಮುಂಚೆ ಹೊರಗಡೆ ನೋಡ್ಬೋದು, ಅರಮನೆಯಲ್ಲಿ ಆಚೆ ಈಚೆ ಇರ್ಬೋದು, ಮೇಲೆ ಆಗಿರ್ಬೋದು.
ಹಾಂ. ಕೋಟೆ, ಈ ಕೋಟೆ ಇದಕ್ಕೆಲ್ಲ ವಿಶೇಷವಾಗಿರ್ತಕ್ಕಂಥ ಕಲ್ಲುಗಳು ರಾಮನಗರದಿಂದ, ಆಮೇಲೆ ಈ ಗೋಕಾಕ ಅರಭಾವಿಯಿಂದ ಕಲ್ಲುಗಳನ್ನು ತರಿಸಿ ಏನು ಕಟ್ಟಿದ್ದು. ಆಮೇಲೆ ಆಲ್ಮೋಸ್ಟ್ ಏನು ಪ್ರಾಚೀನ ಶೈಲಿ ಇದೆನೋ ಆ ಶೈಲಿನೇ ಇದೆ ಹೊರತಾಗಿ ಇದರಲ್ಲಿ ಬೇರೆ ಹೊಸತನದ್ದು ಏನಿಲ್ಲ.
ಓಕೆ.
ಇವರು ದ್ವಾರಪಾಲಕರು
ದ್ವಾರಪಾಲಕರು ಅಲ್ಲಿ ನಗಾರಿ ಮಾಡ್ತಾ ಇದ್ದಾರೆ.
ನಗಾರಿ ಅವರೆಲ್ಲ ಏನಾದರೂ ಈ ಯುದ್ಧಗಳು ನಡೆದ್ರೆ ಇನ್ನು ಕೊಡ್ತಕ್ಕಂಥವ್ರು. ಈ ಮುಂಚೆ ಎಲ್ಲ ಒಂದಿಷ್ಟು ಸೌಂಡ್ಗಳನ್ನ ಕೊಡಬೇಕು ಹಿಂಗಂತ ಎಲ್ಲ ಒಂದಿಷ್ಟು ಪ್ರಾಧಿಕಾರದಿಂದ ಆಲೋಚನೆ ಮಾಡಿತ್ತು.
ನಗಾರಿ
ಆದರೆ ಅದನ್ನೆಲ್ಲ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವನ್ನ ಮೇಂಟೈನ್ ಮಾಡೋದು ಕಷ್ಟ. ಈ ಗಾಳಿ ಬಿಸಿಲು ಇವಕ್ಕೆಲ್ಲ ಮೇಂಟೈನ್ ಮಾಡೋದು ಕಷ್ಟ, ಹಿಂಗಾಗಿ.
ಹೌದು. ಓಕೆ, ನಾವು ಅರಮನೆಗೆ ಹೋಗೋಕ್ಕಿಂತ ಮುಂಚೆ ಕೋಟೆ ನೋಡ್ತಾ ಇದ್ದೀವಿ ಇವಾಗ.
ಹಾಂ ಹೌದು.
ಆ ಕೋಟೆ ಎಂಟ್ರೆನ್ಸ್ ಅಲ್ಲಿ ನಗಾರಿಗಳನ್ನ ಬಾರಿಸ್ತಾ ಇದ್ದಾರೆ, ಅದ್ರ ಜೊತೆ ಕಹಳೆನ ಊದ್ತಾ ಇದ್ದಾರೆ.
ಹಾಂ
ಅವಾಗ ರಾಜರ ಕಾಲದಲ್ಲಿ ಒಂದು ಶುಭ ಶುಭ ಸಂಕೇತಗಳನ್ನ ಹೇಳ್ಬೇಕು ಅಂದ್ರೆ ಇದೇ ಮಾದರಿಯಲ್ಲಿ ಅವಾಗ ಇರ್ತಾ ಇತ್ತು.
ಹಾಂ
ಇಡೀ ಸುತ್ತೂರಿಗೆ ಕೇಳಿಸ್ತಾ ಇತ್ತಲ್ಲ, ಹಾಗಾಗಿ ನಗಾರಿಗಳನ್ನ ಬಳಸ್ತಾ ಇದ್ರು, ಮತ್ತೆ ಅದ್ರ ಕಹಳೆಗಳನ್ನ ಊದ್ತಾ ಇದ್ರು.
ಹ್ಞೂ
ಬನ್ನಿ ಇವಾಗ ಹೋಗೋಣ, Kanaka aramane ನ ನೋಡೋಣ.
ಹಾಂ
ವಾ ವಾ, ಎಷ್ಟು ದೊಡ್ಡ ಬಾಗಿಲು ಮಾಡಿದ್ದಾರೆ ಸರ್. ಇನ್ನು ಕ್ಲೋಸ್ ಮಾಡ್ಬೋದಾ?
ಹಾಂ ಮಾಡ್ತಾರೆ ಎಲ್ಲ. ಹ್ಞೂ ಕ್ಲೋಸ್ ಒಬ್ರಿಗೆ ಬರಲ್ಲ ಅದು.
ಬನ್ನಿ ಬರಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಒಂದಿಷ್ಟು ಅಂದರೆ ಮೇಲಿನ ಮೇಲೆ ಏನು ಮಾಡದೇ ಇದ್ದದಕ್ಕಾಗಿ ಇವು ಇದು ಮಾಡಿದವ್ರಿ. ಒಂದಿಷ್ಟು ಈಗ ಹಾಕಿದರೆ ಬರ್ತಾವ್ರಿಲ್ಲ, ಮುಂಚೆ ಎಲ್ಲ ಹಾಕ್ತಿದ್ರು ಇದು ಮಾಡ್ಕೊಂಡು, ಈಗ ಹಾಕದೇ ಇದ್ದದಕ್ಕಾಗಿ ಏನಾಗ್ಬಿಟ್ಟವು ಅಷ್ಟೆ.
ಅದು ನೋಡಿ ಸರ್, ಡೋರ್ಗೆ ಮಾಡ್ತಾರಲ್ಲ, ಗ್ರಿಪ್ಪಿಗೆ ಕೊಡ್ತಾರಲ್ಲ, ಅದು ಕೂಡ ಹಳೆ ಮಾದರಿ.
ಹ್ಞೂ ಹಾಂ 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 ಅದೇ ಹಳೆ ಮಾದರಿಯಲ್ಲೇ ಇಟ್ಕೊಂಡು ಮಾಡ. ಅಂದರೆ ವಿಜಯನಗರ ಸಾಮ್ರಾಜ್ಯ ಶೈಲಿ ಏನಿತ್ತು ಆ ಬೇಸ್ ಇಟ್ಕೊಂಡೇ ಮಾಡಿದ್ದು ಇದನ್ನು.
ಈ ಲಾಕ್ ಸಿಸ್ಟಮ್ ನೋಡಿ ಎಷ್ಟು ದೊಡ್ಡದಿದೆ, ಒಂದ್ ವಿಂಡೋಸೇ ಇದೆ.
ಹೌದು ಹೌದು, ದೊಡ್ಡ ಹೌದು <laughs> ಹೌದು ಹೌದು ಹಾಂ
ಇವಾಗ ನಾವು ಮನೆಗೆ ಇಡ್ತೀವಲ್ಲ ಆ ರೀತಿಯಾಗಿ ಲಾಕ್ ಸಿಸ್ಟಮ್, ಮತ್ತೆ ಅದರ ಲಾಕ್ ಎಳೆಯೋದಕ್ಕೆ ಮಾಡ್ತಕ್ಕಂಥ ರಾಡ್ಗಳಿರ್ಬೋದು, ಕಬ್ಬಣ ಮತ್ತೆ ಮರದಿಂದ ಮಾಡಿರೋದಲ್ವಾ sir?
ಹೌದು, ಮರದಿಂದ ಮಾಡಿರ್ತಕ್ಕಂಥ. ಹೌದು.
Okay, super, nice.
ಹಾಂ ಇವೆಲ್ಲ ಕಾವಲು ಗೋಪುರ ರೀ.
ಹ್ಮ್ ಹ್ಮ್.
ಹಾಂ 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 ಹೌದು ಹಾಂ ಹ್ಞೂ ಹ್ಞೂ ಹ್ಞೂ
ಕವಲು ಗೊಬ್ಬರ ಯಾವಾಗೂ ಕೂಡ ಸೈನಿಕರು ನಿಲ್ತಾ ಇದ್ರಲ್ಲ, ಹಾಗಾಗಿ. ವಾವ್, ಕೋಟೆ ಒಳಗಡೆ ಬಂದು ಅರಮನೆಗೆ ಇನ್ನೇನು ಹೋಗ್ಬೇಕು ಸರ್.
ಹಾಂ,
ಇದು ಭಾಗ ಯಾವ ಕಾನ್ಸೆಪ್ಟ್?
ಈ ಅಂದರೆ ಇದು ಹೊರಾಂಡ, ಕೋಟೆ ಮತ್ತು ಅರಮನೆ ಮಧ್ಯೆ ಇರ್ತಕ್ಕಂಥ ಹೊರಾಂಡ. ಅಂದರೆ ಈಗ ಬಹುಶಃ ನನಗನ್ಸೋದು ಈ ಕೋಟೆ ಮತ್ತು ಅರಮನೆ ಈಗಿನ ಆಧುನಿಕ ಕಂಪೌಂಡ್ಗಳು ಮತ್ತು ಮನೆ ಇದ್ದದ್ದು ಬೇಸನೆ ಇವತ್ತು ಇದು ಮಾಡ್ಕೊಂಡು, ಆದರೆ ಅವತ್ತು ರಾಜ ಮಹಾರಾಜರಿಗೆ ಮಾತ್ರ ಕಾಂಪೌಂಡ್ ಕಟ್ಕೊಳ್ತಾ ಇದ್ದೀವಿ.
ಅವಾಗ ಕೋಟೆ ಕಟ್ತಾ ಇದ್ರು, ನಾವ್ ಇವಾಗ ಕಾಂಪೌಂಡ್ ಕಟ್ತೀವಿ. ಅವಾಗ ಅರಮನೆ ಕಟ್ತಾ ಇದ್ರು, ನಾವ್ ಇವಾಗ ಮನೆ ಕಟ್ತಾ ಇದೀವಿ ಅಷ್ಟೇ.
ಹಾಂ, ಅಷ್ಟೇ ಮನ ಕಟ್ತಾ ಇದ್ದೀವಿ ಅಷ್ಟೇ, ಕಾಲ ಬದಲಾಯಿತು.
ಯಾಕೆಂದ್ರೆ ಕಾಲ ಬದಲಾಯ್ತಲ್ಲ ಸರ್.
ಹ್ಞೂ
ಒಳಗಡೆ ಎಂಟ್ರಿ ಹಾಕಿಂತ ಮುಂಚೆ ಈ ಡೋರ್ ಬಗ್ಗೆ ಮಾತಾಡ್ಲೇಬೇಕು.
ಹ್ಞೂ
ವಿಶೇಷವಾಗಿದೆ ಸರ್ ಈ ಡೋರ್.
ಹಾಂ, ಹೌದೌದು. ಅಂದರೆ ಈ ಅರಮನೆಗೆ ಯಾವ ರೀತಿ ಬೇಕೋ ಆ ಹಿನ್ನೆಲೆ ಒಳಗೇ ಈ ಡಿಸೈನ್ಸ್ಗಳನ್ನೆಲ್ಲ ಮಾಡಿಸಿದ್ದು. ಈ ಅರಮನೆಯ ಸಂಕೇತ, ಅದು ಓಡುವ ಸಂಕೇತ ಅಥವಾ ಒಂದು ಎತ್ತರವಾಗಿರ್ತಕ್ಕಂಥ ಇದರಲ್ಲಿ ಇರೋದ್ರಿಂದನೇ ಈ ಕುದುರೆ ಸಿಂಬಲ್ಗಳನ್ನಿಟ್ಟು ಇದನ್ನೆಲ್ಲ ಆ ಹಿನ್ನೆಲೆ ಬೇಸ್ಗಳನ್ನ ಮಾಡಿದ್ದು.
ಹ್ಮ್ ಹಾ
ಇದನ್ನೆಲ್ಲ ಮುಂಚೆ ಇವ್ರನ್ನೆಲ್ಲ ಕೇಳ್ಕೊಂಡೇ ಮಾಡಿದ್ದು. ಇದು ಮಕರ ಸಿಂಬಲ್ ಇಟ್ಕೊಂಡು ಇಲ್ಲಿ ಕೂಡ ಇಲ್ಲಿದೆ.
ಹ್ಮ್ ಯಾವುದು ಸರ್ ಮಕರ ಇದ್ದಾ?
ಹಾಂ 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 ಹಾಂ
ಓಕೆ. ಹಾಂ ಹಾಂ ಹಾಂ. ಮತ್ತೆ ಇಲ್ಲಿದೆಯಲ್ಲ, ಇದೆ ಸರ್?
ಅದೇ ಅವರು ಈ ದ್ವಾರಪಾಲಕರು.
ಜಯ ವಿಜಯ.
ಹಾಂ ಅದು
ಓ, ಜಯ ವಿಜಯ.
ಮೇಲೆ ಅದು ದಶಾವತಾರ, ವಿಷ್ಣುವಿನ ದಶಾವತಾರದ ಚಿತ್ರಗಳಿದ್ದಾವೆ.
ಓಕೆ. ಹ್ಞೂ ಹ್ಞೂ, ಅಲ್ಲಿ.
ಅಲ್ಲಿ ಇದು ಮಾಡ್ಕೊಂಡು ಅಂದರೆ ಇದು ಏನು ಮಾಡ್ಕೊಂಡ್ರೆ ಈ ಕನಕದಾಸರು ಈ ವೈಷ್ಣವ ಪರಂಪರೆ ಕಡೆಯಿಂದ ಆ ಕಡೆ ಏನು ಮಾಡಿದ್ರಿಂದ ಇಲ್ಲಿ ಏನು ಮಾಡಿದ್ರು ಅವಕ್ಕೆ ಅಂದರೆ ಕಾಮನಾಗಿ ಆ ಪರಂಪರೆ ಬಿಟ್ಟು ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಆತನ ಏನು ಮಾಡಿದ್ರಿ.
ಹ್ಮ್ ಹ್ಮ್ ಓಕೆ. ಓ ಸೂಪರ್.
ಹ್ಞೂ ಹ್ಞೂ ಇದು ವಿಷಯ.
ಬನ್ನಿ ಒಳಗಡೆ ಹೋಗೋಣ. ಕಲ್ಲು ಹಾಕಿದ್ದಾರೆ ಇಲ್ಲಿ.
ಹಾಂ, ಇದು ಕಲ್ಲುಗಳೇನು?
ಸಾಮಾನ್ಯವಾಗಿ ಮರದ್ ನೋಡ್ತೀವಿ ನಾವು ಇವಾಗ.
ಹಾಂ, ಇದೆಲ್ಲ ಕಲ್ಲು ಕಲ್ಲು.
ಈ ಡೋರ್ ನಾವು ನೋಡ್ಬೋದಾ ಮೇಡಮ್? ಇದು ಕ್ಲೋಸ್ ಮಾಡಿ.
ನೋಡ್ಬೋದು.
ಇದು ಕ್ಲೋಸ್ ಆಗತ್ತೆ ರೀ. ಇಲ್ಲಿ ಕೂಡ ದಶಾವತಾರ ಇಲ್ಲಿ. ಹಾಂ, ನನ್ನ
ಇವರು ಸರ್,
ನವಗ್ರಹಗಳು.
ಇದು
ಇವರು
ಹಾಂ ಮೇಡಮ್ ಅವರು ಇಲ್ಲಿ ಕವಿತಾ ಚೌಹಾಣ್ ಅಂತ ಅಂದರೆ ಎಲ್ಲ ಇಲ್ಲಿ ನೋಡ್ಕೋತಾರೆ. ಇದು ನೋಡ್ರಿ,
ಬರ್ತಾ ಇಲ್ಲ.
ಇದೆ ಹಿಂದ್ಗಡೆ ಇದನ್ನ ಹಾಕಿದೆ ನೋಡ್ರಿ.
ಶತ್ರುಗಳು ಬರ್ದಂಗೆ ಹೆಂಗ್ ಲಾಕ್ ಮಾಡ್ತಾ ಇದ್ರು ಅದೇ ರೀತಿಯಾಗಿ ನಾವು ಕ್ಲೋಸ್ ಮಾಡಬಾರ್ದು, ಓಪನ್ ಮಾಡಬಾರ್ದು ಅಂತ ಲಾಕ್ ಮಾಡಿದ್ದಾರೆ, ನೋಡ್ಬೋದು.
ಅಲ್ಲಿ ಹಿಂದ್ಗಡೆ ಲಾಕ್ ಮಾಡಿದೆ. ಹಾಂ,
ಎಸ್, ಅದೇನೇ ಇಲ್ಲ.
ಸಾಧ್ಯ ಇಲ್ಲ. ಈಗ ನಾವು ಅದನ್ನ ಆ ರೀತಿ ತೆಗಿಯಕ್ಕೆ ಆ ಅರಮನೆಯ ಕದಗಳನ್ನು ತೆಗಿಲಿಕ್ಕೆ ಆನೆಗಳನ್ನು ಇಟ್ಟಿದ್ರು ಅಥವಾ ಕುದುರೆಯಿಂದ ಜಗಿಸ್ತಾ ಇದ್ರು. ಇನ್ನು ಅನೇಕ ಜನ ಸೈನಿಕರ ಕಡೆ ತೆಗಿಸ್ತಿದ್ರು. ನಾವು ಒಬ್ಬರೇ ಅದು ತೆಗೆದು
ಅವುಗಳನ್ನು ನಮ್ಮ ಕೈಯಿಂದ ಸಾಧ್ಯವಿಲ್ಲ.
ಹ್ಞೂ ಅವು ಕಷ್ಟದ ಕೆಲಸ. ಹಾಂ, ಇದು ಹಾಂ
ಹೌದು. ಅವಾಗ ಇವಾಗ ಎಲ್ಲಿ ಕರ್ಕೊಂಡು ಹೋಗ್ತೀವಿ ಸರ್? ಅರಮನೆಗೆ ಎಂಟ್ರಿ ಒಳಗಡೆ ಕೊಟ್ಟಾಯ್ತು,
ಈಗ ಹಾಂ ಈಗ ಮೇಡಮ್, ಈಗ ಈ ಅರಮನೆ ಅಂದ ತಕ್ಷಣ ಅರಮನೆಗೆ ಪ್ರವಾಸಿಗರು ಬರೋ ಸಾಮಾನ್ಯ. ಈ ಪ್ರವಾಸಿಗರಿಗೆ ಈ ಮ್ಯೂರಲ್ಸ್ ಮೂಲಕ, ಕೀರ್ತನೆಗಳ ಮೂಲಕ ಮತ್ತು ತೈಲವರ್ಣದ ಚಿತ್ರಗಳ ಮೂಲಕ ಪ್ರವಾಸಿಗರು ಕನಕದಾಸರ ಬಗ್ಗೆ ಮತ್ತು ಕನಕದಾಸರ ಕಾವ್ಯಗಳ ಬಗ್ಗೆ ಹೇಳಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮ್ಯೂರಲ್ಸು, ಕಾವ್ಯದ ಆಯ್ದ ಸಾಲುಗಳು ಮತ್ತು ತೈಲವರ್ಣ ಚಿತ್ರಗಳನ್ನ ಮಾಡಿಸಾಕಿದ್ದೀವಿ. ಯಾವತ್ರನ್ನ ನೋಡ್ಬೋದು ನಾವು.
ನೋಡೋಣ ಬನ್ನಿ sir. Oh okay, super super sir. ಇದು ಆಫೀಸಾ ಇವಾಗ?
ಹಾಂ, ಇದು ಆಫೀಸ್ ರೀ, ಅದು ಗ್ರಂಥಾಲಯ.
ಓಕೆ. ಓ, ಲೈಬ್ರರಿನೂ ಇದೆ.
ಹಾಂ, ಲೈಬ್ರರಿ ಒಂದು ಚಿಕ್ಕದಾದ ಲೈಬ್ರರಿ ಇದೆ ರೀ.
ಓಕೆ. ಓ, ಇಲ್ಲೆಲ್ಲ ನೋಡ್ತಾ ಇದೀವಲ್ಲ ಕನಕದಾಸರದ್ದು ಕೀರ್ತನೆಗಳು.
ಹಾಂ, ಹೌದು. ಹಾಂ, ಇಲ್ಲಿದೆ ನೋಡ್ರಿ. ಜಪವ ಮಾಡಿದರೇನು ತಪವ ಮಾಡಿದರೇನು ವಿಪರೀತ ಕಪಟ ಗುಣ ಕಲುಷವಿದ್ದವರು.
ಅವರು ಆ ಕಾಲದಲ್ಲಿ ಹೇಳಿದರೂ ಕೂಡ ಈ ಕಾಲಕ್ಕೆ ಭಾಳ ಮಾರ್ಮಿಕವಾಗಿರ್ತಕ್ಕಂಥ ಮಾರ್ಗದರ್ಶನ ಮಾಡ್ತಕ್ಕಂಥ ಸಾಲುಗಳು ಇದು. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ವಿಶೇಷವಾಗಿರ್ತಕ್ಕಂಥ ಅರ್ಥ ಇದೆ. ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕ್ಕೆ. ಈ ಈ ಈ ಕೀರ್ತನೆ ಇಲ್ಲಿ ನೋಡ್ರಿ, ಇಲ್ಲಿ ಮಾತು ಕೇಳದೆ ಮಲೆತು ನಡೆಯುವ ಮಕ್ಕಳ್ಯಾತಕ್ಕೆ. ಮಲೆತು ಅಂದರೆ ಕೆಟ್ಟು ಹೋಗೋ ಮಕ್ಕಳು ಯಾತಕ್ಕೆ, ಮಾತು ಕೇಳದೆ. ಪ್ರೀತಿ ಇಲ್ಲದೆ ಎಡೆಯಲಿಕ್ಕದ ಅನ್ನವ್ಯಾತಕ್ಕೆ. ಅನ್ನ ನೀಡಬೇಕಾದ್ರೆ ಪ್ರೀತಿ ನೀಡಿದರೆ ಮಾತ್ರ ಊಟ ಮಾಡಬೇಕು, ಇಲ್ಲಾಂದರೆ ಬೇಡ ಅಂತಕ್ಕಂಥ ಕನಕದಾಸರ ಮಾತು. ನೀತಿ ಎರಿತು ನಡೆಯದಿರುವ ಬಂಟನ್ಯಾತಕ್ಕೆ. ಇದು ಸೋತ ಹೆಣ್ಣಿಗೆ ಓತು ನಡೆಯದ ಪುರುಷನ್ಯಾತಕ್ಕೆ. ಕನಕದಾಸರ ಕೀರ್ತನೆಗಳು ಹಾಡೋರು ಭಾಳಷ್ಟು ಜನ ಎಲ್ಲ ಸೋತು ಹೆಣ್ಣಿಗೆ ಹೆದರಿ ನಡೆಯುವ ಪುರುಷನ್ಯಾತಕ್ಕೆ ಅಂತ ಭಾಳಷ್ಟು ಜನ ತಪ್ಪು ಹಾಡ್ತಾರೆ, ಭಾಳಷ್ಟು ಜನ. ಅದರ ಮೂಲ ಇರಬೇಕಾದದ್ದು ಈ ರೀತಿ, ಕನಕದಾಸರು ಬರೆದದ್ದು ಈ ರೀತಿ, ಯಾಕಂದ್ರೆ ಹಸ್ತಪ್ರತಿಯೊಳಗಿರೋದು ಇದೇ ರೀತಿ ರೀ. ಒಬ್ಬ ಸ್ತ್ರೀಗೆ ಆತ ಮನಸೋತು ಅವಳು ಹಿಂಬಾಲಿಸಿದ ಮೇಲೆ ಅವಳಿಗೂ ಕೂಡ ಮಾನ್ಯತೆ ಕೊಡ್ಬೇಕು ಅನ್ನೋದು ಕನಕದಾಸರ ಸ್ತ್ರೀ ಪರ ಚಿಂತನೆ. ಆದರೆ ಇದು ಭಾಳಷ್ಟು ಜನ ಇವತ್ತು ತಪ್ಪಾಗಿ ಭಾವಿಸ್ತಾರೆ. ಆದರೆ ಕನಕದಾಸರ ವಿಚಾರಗಳು, ಆ ಕಾಲದ ಚಿಂತನೆಗಳು ಇವತ್ತಿನ ಕಾಲಘಟ್ಟಕ್ಕೆ ಅವು ಒಂದೊಂದು ದೊಡ್ಡ ವಿಷಯದ ವಸ್ತುಗಳನ್ನೇ ಆಗಿದೆ ಇವು.
ಇದು 3D.
ಹಾಂ, ಇದು ಮ್ಯೂರಲ್ಸಲ್ಲಿ ಏನು ಮಾಡಿದ್ರಿ ಇದು.
ಓಕೆ.
ಇದು ನಳಚರಿತ್ರೆ ಕಾವ್ಯವನ್ನು ಹೇಳ್ತಕ್ಕಂಥ ಸನ್ನಿವೇಶ ಇದು.
ಹಾಂ ಹಾಂ.
ಹಾಂ, ನಳ ದಮಯಂತಿ ಈ ಪ್ರೇಮ ಕಥೆ ಅವ್ರದ್ದು.
ಹ್ಮ್.
ಈ ಕಾವ್ಯ ಆದರ್ಶ ದಾಂಪತ್ಯ ವನ್ನು ಕುರಿತು ಹೇಳ್ತಕ್ಕಂಥ ಸಂದೇಶವನ್ನು ಹೇಳ್ತಕ್ಕಂಥ ಕಾವ್ಯ ನಳಚರಿತ್ರೆ. ಅವು ನಳ ಮಹಾರಾಜ ದಮಯಂತಿಗೆ ಹಂಸದ ಮೂಲಕ ತನ್ನ ಪ್ರೇಮ ಸಂದೇಶವನ್ನು ಕಳಿಸ್ತಾನೆ. ಪುನಃ ಆ ಹಂಸದ ಮೂಲಕನೇ ದಮಯಂತಿ ನಳ ಮಹಾರಾಜನ ಕಳಿಸ್ಕೊಡ್ತಾಳೆ.
ದಮಯಂತಿ ನಳ.
ಇದು ಎಂಥ ಒಂದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಈಗೆಲ್ಲ ಇಮೇಲ್ಗಳು ಬಂದವೆ, ಏನು ವಾಟ್ಸಪ್ ಫೇಸ್ಬುಕ್ ಎಲ್ಲ ಇವೆ. ಈ ಮುಂಚೆ ಅಂಚೆ ಇತ್ತು. ಕಾಳಿದಾಸರ ಕಾಲಕ್ಕೆ ಮೇಘ ಸಂದೇಶ ಕಳಿಸ್ತಾರೆ. ಇದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ನಾವು ಈಗಿನ ಮಕ್ಕಳಿಗೆ ಒಂದಿಷ್ಟೆಲ್ಲ ನೋಡಿದಾಗ, ನಾನು ಯಾಕೆ ಈ ಮಾತು ಹೇಳಿದ್ನೆ ಅಂದರೆ, ಮಕ್ಕಳು ಬಂದಾಗ ಭಾಳ ಆಲೋಚನೆ ಮಾಡ್ತಾರೆ.
ಹೆಂಗೆ, ಯಾವ ರೀತಿ?
ಯಾವ ರೀತಿ ಹಕ್ಕಿಗಳ ಮಾತು ಕೇಳ್ತಾ ಇದ್ದನ ಹಿಂಗೈತೆ.
ಹೌದಾ?
ಆದರೆ ರಾಜ ಮಹಾರಾಜರ ಕಾಲಕ್ಕೇ ಕೆಲವಷ್ಟು ಪಾರಿವಾಳಗಳನ್ನ ಬಳಸ್ತಾ ಇದ್ರು, ಇದೆಲ್ಲ ನಾವು ಕೇಳ್ತೀವಿ. ಆದರೆ ಈ ಮಕ್ಕಳಿಗೆ ಇವತ್ತೆಲ್ಲ ಇಮೇಲು, ಫೇಸ್ಬುಕ್ಕು, ವಾಟ್ಸಪ್ಗಳಲ್ಲಿ ಇದ್ದಿರ್ತಕ್ಕಂಥ ಮಕ್ಕಳು ಹಕ್ಕಿಗಳ ಮೂಲಕ ಸಹ ಪ್ರೇಮ ಸಂದೇಶ ಕಳಿಸ್ತಿದ್ರ ಅಂತಕ್ಕಂಥ ಆಲೋಚನೆ ಮಾಡ್ತಕ್ಕಂಥ ಏನು ಆ ಹಿನ್ನೆಲೆ ಕನಕದಾಸರ ಬಗ್ಗೆ ಓದಬೇಕು ಅಂತಕ್ಕಂಥ ಒಂದು ಆಶಾ ಮನೋಭಾವನೆ ಹುಟ್ಟತ್ರಿ.
Okay, super sir.
ಹಾಂ ಹಾಂ ಇದು ಅದೇ ಇದ್ರದ್ದು ನಳ ಮಹಾರಾಜ ತನ್ನ ರಾಜ್ಯವನ್ನೆಲ್ಲ ಸೋತು ವನವಾಸಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ದಮಯಂತಿನ ಜೊತೆ ಹೋಗ್ತಾ ಇರ್ತಾನೆ. ಹೋಗ್ಬೇಕಾದ್ರೆ ಕ್ರೌಂಚ ಪಕ್ಷಿಗಳು ನಳ ಮಹಾರಾಜನ ಶಲ್ಲೆಯನ್ನು ತಗೊಂಡು ಹೋಗ್ತಕ್ಕಂಥದ್ದು. ಆಮೇಲೆ ನಳ ಮಹಾರಾಜ ದಮಯಂತಿನ ಕಾಡಿನಲ್ಲಿ ಬಿಟ್ಟು ಅವನು ಮುಂದೆ ಸಾಗ್ತಕ್ಕಂಥ ಸನ್ನಿವೇಶಗಳನ್ನ ಹೇಳ್ತಕ್ಕಂಥದ್ದು. ಕೊನೆಗೆ ನಳ ಮಹಾರಾಜ ಪುನಃ ಭಾವುಕನ ರೂಪದಲ್ಲಿ ಅದಕ್ಕೆ ಬಂದದ್ದು, ಪುನಃ ನಡೀತಕ್ಕಂಥ ಸ್ವಯಂವರಕ್ಕೆ. ಆಮೇಲೆ ಈತನೇ ನಳ ಮಹಾರಾಜ ಅಂತ ಗೊತ್ತಾಗಿ ಮತ್ತೆ ಅವರು ಒಂದಾಗಿ ಮರಳಿ ರಾಜ್ಯವನ್ನು ಪಡೆದಿರ್ತಕ್ಕಂಥ ಸನ್ನಿವೇಶ. ಆ ಕ್ರೌಂಚ ಪಕ್ಷಿಗಳು ಬಂದು ಮತ್ತೆ ಅವರಿಗೆ ಆ ಶಲ್ಯೆಯನ್ನು ಕೊಟ್ಟಾಗ ಮತ್ತೆಲ್ಲ ಸಿರಿ ಸಂಪತ್ತು, ಆಸ್ತಿ ಮತ್ತು ಅರಮನೆ ಎಲ್ಲ ವೈಭವ ಬಂದು ಪುನಃ ರಾಜ್ಯಭಾರ ಮಾಡ್ತಕ್ಕಂಥ ಈ ಕನಕದಾಸರು ಬರೆದದ್ದು.
ನಳ ಚರಿತ್ರೆನ ಯಾರು ಬರ್ದಿದ್ದು? ಓ, ಹಾಗಾಗಿ
ಹಾಂ, ಕನಕದಾಸರು ಬರೆದಿರ್ತಕ್ಕಂಥ ಕಾವ್ಯ ನಳಚರಿತ್ರೆ.
ಒಂದು ಸಂಕ್ಷಿಪ್ತವಾಗಿ ಒಂದು 2 ಮಿನಿಟ್ಸ್ ಅಲ್ಲಿ ನಳ ಮಹಾರಾಜರ ಕಥೆನ ಹೇಳ್ಬೇಕಂದ್ರೆ ನಮ್ಮ ವೀಕ್ಷಕರಿಗೆ ಯಾವ ರೀತಿ ಹೇಳ್ತೀರಾ ಸರ್?
ಹಾಂ, ನಳ ಮಹಾರಾಜ ಒಂದು ರಾಜ್ಯದ ರಾಜ್ಕುಮಾರ್ ಆಗಿದ್ದ. ಈ ಕಡೆ ದಮಯಂತಿನೂ ಕೂಡ ಒಂದು ರಾಜ್ಯದ ರಾಜನ ಮಗಳಾಗಿದ್ದರು. ಆದರೆ ಅವರ ಮನೆಯ ಅರಮನೆಯಲ್ಲಿ ನಡೀತಕ್ಕಂಥ ಚರ್ಚೆಗಳ ಹಿನ್ನೆಲೆಯಲ್ಲಿ ಅವರಿಬ್ಬರೂ ಕೂಡ ಅವರವರ ಸೌಂದರ್ಯಕ್ಕೆ ಮನ ಸೋತು ಬಿಡ್ತಾರೆ. ಇಂಥಲ್ಲಿ ಒಬ್ಬ ರಾಜನಿದ್ದಾನೆ ನಳ ಅಂತಕ್ಕಂಥ ನೋಡ್ದೇನೆ.
ನೋಡ್ದಲೆ
ಅದಕ್ಕೆ ಹಾಗಾಗಿ ಆತ ಬೇಟೆಗೆ ಆಡಲಿಕ್ಕೆ ಬಂದಾಗ ಅವಳು ದಮಯಂತಿ ಅನ್ನೋಳು ಇಂಥ ರೂಪವತಿ ಇದ್ದಾಳಂತೆ. ಆವಾಗ ಕೊಳದಲ್ಲಿದ್ದಿರ್ತಕ್ಕಂಥ ಹಂಸ ಪಕ್ಷಿಯನ್ನು ಹಿಡಿದು ಅದ್ರ ಜೊತೆ ಆಟ ಆಡ್ತಿರ್ತಾನೆ. ಅದು ಕೇಳುತ್ತಾವೆ, ನನ್ನಂಥ ಬಡ ಪ್ರಾಣಿ ನೀನು ಏಕೆಪ್ಪ ಎಷ್ಟು ಹಿಂಸೆ ಕೊಡ್ತಿ, ನಿಂದು ಏನಾದರೂ ಕೆಲಸ ಇದ್ದರೆ ಹೇಳು, ನಾನು ಮಾಡ್ತೀನಿ ಹೊರತಾಗಿ ನೀನು ನನ್ನ ಕೊಲ್ಬೇಡ, ಹಂಗೆ ಅದು ಅಂಗ್ಲಾಚ್ ಕೇಳೋದು. ಹಂಗಿದ್ರೆ ನೀನು ನನ್ನ ಪ್ರೇಮ ಸಂದೇಶವನ್ನು ಇಂತಹ ವಿದರ್ಭ ರಾಜನೋ ಬಹುಶಃ ಆ ವಿದರ್ಭ ರಾಜನ ಮಗಳಾಗಿರ್ತಕ್ಕಂಥ ದಮಯಂತಿಗೆ ನೀನು ಹೋಗಿ ನನ್ನ ಪ್ರೇಮ ಸಂದೇಶವನ್ನು ಹೇಳು ಅಂತ ಹೇಳಿ ಕಳಿಸ್ತಾನೆ. ಆವಾಗ ಹೋಗಿ ಅಲ್ಲಿ ಹೋಗಿ ಅದು ಪ್ರೇಮ ಸಂದೇಶವನ್ನು ತಿಳಿಸಿ ಪುನಃ ಸಂದೇಶವನ್ನು ತಂದು ನಳ ಮಹಾರಾಜನಿಗೆ ಹೇಳುತ್ತೆ. ಹೇಳಿದ ಮೇಲೆ ಆ ಮದುವೆ ನಡೀತಕ್ಕಂಥ ಸಂದರ್ಭದಲ್ಲಿ ದೇವಾನು ದೇವತೆಗಳು ಎಲ್ಲನೂ ಕೂಡ ದಮಯಂತಿನ ಮದುವೆ ಆಗಕ್ಕೆ ಬರ್ತಾರೆ. ಎಲ್ಲರೂ ಸುಮಾರು ಜನ ನಳ ಮಹಾರಾಜನಂಗೆ ಕಾಣ್ತಾರೆ. ಕೊನೆಗೆ ನಳ ಮಹಾರಾಜನನ್ನೇ, ನಿಜವಾದ ನಳ ಮಹಾರಾಜನ ಹುಡುಕಿ ಇವಳು ದೇವಿಯನ್ನು ನೆನೆದು ಅವಳು ಮದುವೆ ಆಗ್ತಾಳೆ. ಮದುವೆ ಆದಮೇಲೆ ಆದರೂ ಶನಿ ಬಿಡಲ್ಲ, ಅವನ ವ್ರತವನ್ನು ತಪ್ಪಿಸಿ ಅವನನ್ನು ಇವತ್ತಿಲ್ಲ ನಾಳೆ ನಾನು ಕಾಡಿಗೆ ಕಳಿಸ್ತೀನಿ ಅಂತಕ್ಕಂಥ ಒಂದು ಹಠ ಹಿಡ್ತಾನೆ ಯಾರು, ಈ ಶನಿ. ಆವಾಗ ಇದು ಪಗಡಿ ಆಟದಲ್ಲಿ ಸೋತು ಕೊನೆಗೆ ರಾಜ್ಯವನ್ನೆಲ್ಲ ಬಿಟ್ಟು ವನವಾಸಕ್ಕೆ ಹೋಗ್ತಾ ಇರ್ತಾನೆ. ಕಾಡಿಗೆ ಹೋಗುವಂಥ ಸಂದರ್ಭ ದಮಯಂತಿ ಕೂಡ ಬರ್ತಾಳೆ. ದಮಯಂತಿಯನ್ನು ಮತ್ತೆ ಅಲ್ಲಿ ಕಾಡಿನಲ್ಲಿ ಬಿಟ್ಟು ಇವು ಮುಂದೆ ಹೋಗ್ತಾನೆ. ಮುಂದೆ ಹೋಗಿ ಆ ಹಾವು ಕಚ್ಚುತ್ತೆ, ಹಿಂಗೆಲ್ಲ ಬೇರೆ ಬೇರೆ ವಿಷಯಗಳೆಲ್ಲ ಆಗ್ತವೆ. ಆ ಕಾವ್ಯ ಮುಂದುವರಿಯುತ್ತೆ. ಪುನಃ ಮತ್ತು ಬೇರೆ ರಾಜನ ಒಂದು ಆಸ್ಥಾನದಲ್ಲಿ ದಮಯಂತಿ ಅಲ್ಲಿಗೆ ಕೆಲಸ ಒಳಗೆ ಸೇರಿಕೊಂಡು ಏನು ಮಾಡ್ತಾರೆ, ಕೆಲಸವನ್ನು ಮಾಡ್ತಕ್ಕಂಥದ್ದು ಅವರ ತಂದೆಗೆ ಗೊತ್ತಾಗಿ ಮತ್ತೆ ತವ್ರ ಮನೆಗೆ ಕರ್ಕೊಂಡು ಬರ್ತಾನೆ ತಂದೆ. ಕರ್ಕೊಂಡು ಬಂದು ಆದರೂ ಕೂಡ ಅಷ್ಟೆಲ್ಲ ನಳ ಮಹಾರಾಜ ಅವಳನ್ನು ಬಿಟ್ಟು ಹೋದರೂ ಕೂಡ ಅವನ ಮೇಲೆ ಪ್ರೀತಿ ಕಡಿಮೆ ಆಗಲ್ಲ, ಅವನನ್ನೇ ನಾನು ಪಡಿಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವನು ಮತ್ತು ಹುಡುಕಕ್ಕೆ ಹಚ್ಚಿ ಅವನು ಇಂತಹ ರಾಜನ ಆಸ್ಥಾನದಲ್ಲಿ ಅದಾನಂತಕ್ಕಂಥದ್ದು ಕೇಳಿಕೊಂಡು ಮರು ಸ್ವಯಂವರನ ಏರ್ಪಾಟು ಮಾಡಿ ಆ ಮರು ಸ್ವಯಂವರದಲ್ಲಿ ಮತ್ತೆ ಆ ಕಂಬದ ಮರಿಗೆ ನಿಂತಾಗ ಅವರ ಮಕ್ಕಳನ್ನು ಕಳಿಸ್ತಾರೆ ಅವ್ರ ಹತ್ರ. ಆ ನಳ ಮಹಾರಾಜನಿಗೆ ಮುಂಚೆ ಮಕ್ಕಳಾಗಿರ್ತಾವೆ. ಆ ಮಕ್ಕಳನ್ನು ಕಳಿಸಾಗ ಆ ಮಕ್ಕಳನ್ನು ನಾವು ಅಪ್ಪಿ ಮುದ್ದಾಡೋದು ನೋಡ್ತಾರೆ ಅವರೆಲ್ಲ. ಓ, ಇವ್ ಯಾಕೆ ಇಷ್ಟು ಇದು ಮಾಡತ್ತಂದ್ರೆ ಅವನೇ ಅಂದರೆ ಅವಾಗೆಲ್ಲ ರೂಪ ಎಲ್ಲ ವಿಕಾರ ಆಗಿರುತ್ತೆ, ಒಂದು ಈ ರೂಪ ಆಗಿರುತ್ತೆ. ಹೀಗಾಗಿ ಅವನೇ ಆತ ಅಂತ ಹೇಳ್ತಾರೆ. ಕೊನೆಗೆ ಏನು ಮಾಡ್ತಾರೆ ಅವರೆಲ್ಲ, ಈ ದಮಯಂತಿ ಮತ್ತು ದಮಯಂತಿಯ ಗೆಳತಿಯರೆಲ್ಲ ಸೇರಿಕೊಂಡು ಆತನಿಂದ ಅಡಿಗೆಯನ್ನು ಸಿದ್ಧ ಮಾಡಿಸ್ತಾರೆ. ಅಡುಗೆ ಸಿದ್ಧ ಮಾಡಿಸಿದಾಗ ಭಾಳ ರುಚಿಕಟ್ಟಾಗಿರ್ತಕ್ಕಂಥ ಅಡುಗೆ ಮಾಡ್ತಾನೆ. ನಾವೆಲ್ಲ ಕೇಳ್ತೇವೆ ನಳಪಾಕ, ಆ ನಳನೇ.
ಹಾ, ಹೌದು. ಓಕೆ.
ಹೀಗಾಗಿ ಕೊನೆಗೆ ಇವೇ ನಳ ಮಹಾರಾಜ ಅನ್ನೋದು ಗೊತ್ತಾಗಿ ಪುನಃ ಆಕೆ ಅವನಿಗೆ ಮರು ಸ್ವಯಂವರದೊಳಗೆ ಹಾರ ಹಾಕಿ ಅವನನ್ನು ಪಡ್ಕೋತಾಳೆ. ಮತ್ತು ಅದು ರಾಜ್ಯ ಸ್ಥಾಪನೆಯಾಗಿ ಅದು ಹೀಗಾಗಿ ಅದು ಆದರ್ಶ ದಾಂಪತ್ಯ ಮತ್ತು ಆದರ್ಶ ಪ್ರೇಮವನ್ನು ಕುರಿತು ಹೇಳ್ತಕ್ಕಂಥ ಕಾವ್ಯ.
ಓ ಸೂಪರ್ ಸರ್. ಕನಕದಾಸರು ಬರೆದಿದ್ದು ನಳಚರಿತ್ರೆದು.
ಹಾಂ, ಹೌದು, ನಳಚರಿತ್ರೆ.
ಹಾಗಾಗಿ ಆ ರೀತಿಯಾಗಿ ಸಿಂಬಾಲಿಕ್ ಆಗಿ ಬಂದವ್ರಿಗೆ ಅರ್ಥ ಆಗಲಿ ಅಂತ ಒಂದು ಉಬ್ಬು ಚಿತ್ರಗಳನ್ನ ಮಾಡಿದ್ದೀರ.
ಹ್ಞೂ, ಹೌದು, ಹಾಂ, ಮಾಡಿ, ಹೌದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ. ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.